ಒಬ್ಬ
ಅನ್ನ ಬೇರೆ
ಒಂಜಿ ಗಣಮಣಿ ಬತ್ತಿ ಲೆಕ್ಕ ಬರ್ತಾರೆ ಮಾರ್ರೆ.
ಅನ್ನ ಬೇರೆ ನಾನು ಅನ್ನ ಬೇರೆ
ಎಂಚಿನ ಓ ಏ ಅನ್ನ ಬೇರು ಅನ್ನ ಬೇರು
ಅನ್ನ ಬೇರೆ
ಈ ಧರ್ಮಸ್ಥಳ ಮೇಲೆ ಆಟನೇ ತೂಪುನ ದಾದ.
ಎಂಚಿನ ಒಂಜಿ ವಜಯ ಮೇನ ಗುರ್ತುಂಡಿ ಎಂಕ್ ಮೂಲೆ ಬರೀ ಒಂಜಿ
ಅವು ಮದಿಮೆತಾ ಅಂಗಡಿ ಯಾರುಂಡತ ಅದಾಲ
ಅಂದು ಎನ್ನ ಎನ್ನ ಇಲ್ಲದ ಅವಳೆ ಕೈತಾಲು ಮೇನ ಒಂಜಿ ಬಂಡಸಾಲೆ ನಿನ್ನ ಬಂಡಾರ ಇದೆಲ್ಲ ಬೈದ್ರೆ
ಅನ್ನ ಬೇರೆ
ಅಣ್ಣ ಬೆತ್ತ ಅಣ್ಣಪ್ಪೆ ಇಂದ ಅಣ್ಣಪ್ಪೆ ದಲ ತತ್ತದೆಂಡ ಪಾತೆರಡ ಯಾನು ಮುನಿ ಎಂದಂಡ ಈ ಭಸ್ಮ.
ಅನ್ನ ಬೇರೆ ಹಾ ಪಾತಾರೆ ಪಾತಾರೆ ಅವೇ ಆತಿ ಅಣ್ಣ ಒಂಜಿ ಏನಂತೂನ ಗಣಮಣಿ ಲೆಕ್ಕ ತೋಜಿನತ ಅಂಚಾದ ತೊಂದರೆ ಅಜ್ಜಿ ಅವು ಒಂಜೆ ರೂಪತೆ
ಹಾ ಓ ಅಂದೆ ದೇನೆ ಅಂದ ಅಪಗ ಮಲ್ಲೇಜಿ ನೆಲ ಸಂತಾನ ಅದು ಪೂ ನಿಕ್ಕದಾಳ ಪೂಜ್ಯ.
ಹ್ಮ್ ಹಾ ಇಜ್ಜಿ ಒಂದು ಪಲ್ಲೆಕ
ಹ್ಮ್ ಹಾ
ಈರ್ನ ಮುರಣಿ ಎಂಚಿನ ಕಾರ್ಯಕ್ರಮ ಏನ ಇಲ್ಲದಲ್ಪ ಅಂದ ಏರಿ
ತಾಳ ಮದ್ದಲೆವು ತಾಳ ಮದ್ದಲೆ ಅವು ಸೋನ ಸಂಕ್ರಾಂತಿಗೆ ವರ್ಷಗೊರ ಮಲ್ಪೆರ ಉಂಡು ನಮ್ಮವು.
ಅಂದ
ನಮ್ಮ ಪರಿಸರದಕ್ಲಿಗೆ ಮಾತ ಒಂಜಿ ಪ್ರಾಯದಕ್ಲು ಮಾತ ತಾಳ ಮದ್ದಲೆದ ಅಭಿಮಾನಿಲು ಉಲ್ಲೇರು.
ಅಂದ
ಅವು ವರ್ಷಲ ಒಂಜಿ ಸೋನ ಸಂಕ್ರಾಂತಿ ಒಂಜಿ ನಮ್ಮ ಇಲ್ಲದ ಒಂಜಿ ಪಡಿಪಿರೇಡ್ ಒಂಜಿ ಇದೆ ವೈಜ
ಅಂದ ಇಲ್ಲದ ಪಡಿ ಇಲ್ಲದ ಪಡಿಪೀರಿಯಡ್ ಮಲ್ದೋಡು ಸಭಾಂಗಣ ನಡ್ತಾಯ ಮಲ್ತಾರು
ಅವ್ವ ಸಭಂಗ ನೋಡು ಅವುಂದು ಎನ್ನ ಮೆಗ್ದಿನ ನಿಶ್ಚಿತಾರ್ಥ ನಿಕ್ ಬಂತೇನು ಈ ನಿನ್ನ ಬಂಡಸಾಲೆ ಬಾಕ್ಲು ಹೊಡ್ದು ಇಲ್ಲ ಪೋತ ಯಾನ ಅವಳು ಬರಿತ ಇಲ್ಲ ಆಯ್ ಮೀನು ವಾರನು ಅಂಬಿ ಐತಿ ಮೀನು ವಾರನೆ ಇಸ್ಮ ಇತ್ತಿ ಯಾನ ಆಡ ಒಂಜಿ ಆಗ ಪಂಡ್ರದು ಬಿಡು ಮಾರೆ ಮೂಲು ಇಜ್ಜೆ ಅತ್ತಂದು ಅಂತೇನು
ನಿಶ್ಚಯನ ಪನ್ ಯಾನ್ ಅಂದು ಏರಿ ಹಾ ಈರ್ನ ತಂಗಡಿನ ನಿಶ್ಚಯನ ಎಂಕ್ ಇಸ್ಮಾಲಿ ಪನೋಡಪ್ಪ
ಅತ್ತು ಈ ಇಜ್ಜಂಡು ಉರಿ ಯಾನು ಪೂರ ಯಾನೆ
ಒಂಜಿ ಕಲ್ಪನೆ ತುಲ.
ಜೆಚ್ಚಿನ ಒಂಜಿ ಕಲ್ಪನೆ ಮಾ ಒಂಜಿ ಬಂಡ ಸಾಲೆದ ದನಿಕ್ ಮೀನು ಮಾರ್ನ ಇಸ್ಮಾಲಿ ಪನೋಡು.
ಆ ಏರು ಪಂಡ್ರಂಡ ದಾನೆ ಬಂಧುತ್ವ ಇತ್ತು ನಂದಂಡ ಏ ಸುದ್ದಿಗೆ ಎಂದು ಬರ್ಪುಣಕ್ಲು ಇಜ್ಜೇರ ಬಕ
ಖಂಡಿತ ಖಂಡಿತ ಅಂಡ ಎಂಕಾನಿ ಮೂಜಿ ಮದಿಮೆತ್ತು ಮೂಜಿ ಮದಿಮೆ ಭಾರತ್
ಆ ಅಪಗ ಒಟ್ಟು ಈರು ನಾಲು ಮದಿಮೆ ಆಯ್ಲೆ ಕಾಂಡಾಡಿ ಆ ಮದಿಮೆ ಹೋಯರೆ ಅಂಚ ಬರಂದನ್ಯಾ ಅಂಚಲ ಈ ನಿಕ್ಕು ಬತ್ತದುಲ್ಲಿ ಅನ್ನ ದಾಯ ಪಂಡ ನಿನ್ನಲ ಎನ್ನಲ ಬಂಧುತ್ವ ಇನಿ ಕೋಡೆದನ ಮಾರೆ ಯಾನು ಓಡೆ ಎಲ್ಲ ಪೇಂಟೆ ಬೋಡುದನ ನಿನ್ನ ಅಂಗಡಿಗೆ ಬರಂದೆ ಪೋಪು ನೆಜ್ಜಿ ಒಂಜಿ ಒಂಜಿ ಚೂ ಚೂರು ಪೊರ್ತ ಅವಳು ಕುಳ್ಳುದು ಬೀಡನ ಬಚ್ಚಿರನ ತಿಂದು ಪೋಪಿನ ಅತ್ತ
ಅಂಚತ್ತೆ ಮದಿಮೆ ಭಾರತ್ತಂಡು ಹಾ ಅಂಚ ಬರಿಯರ ಆಯ್ತು ಅವ್ವಾತಿ ಅವ್ವಾತಿ ಈರ್ನ ಇಲ್ಲಡೆಗ ಸಾಮಾನ್ಯ ಎನ್ನ ಬಂಡ ಸಾಲ ಹಿಡ್ದತ್ತಿ ಆತ ಧರ್ಮ ಕತ್ತಂದಲ್ಲ ನಮ್ಮ ಒಂಜಿ ಆ ಬಂಧುತ್ವ ಅಂಚ ಉಂಡು ಆವಡ ಒಂದು
ಅತ್ತ ದುಡ್ಡು ಕೊರ್ಪ ಈ ಧರ್ಮ ಹೊರ್ಪಣ ಅವು ಏಪಲ ನಮ್ಮ ಬುಡ್ರೇಜಿ ಬೇಜಾರು ಮಲ್ಪೊಡ್ಚಿ ಏ ಮೊರ ನಿನ್ ನಿಶ್ಚಯಗ ಬತ್ತು ಜಿನ ಮಲ್ಲೆಜ್ಜಿ ಎಲ್ಲ ಮದಿಮೇಗ ಬಲ್ಲ ಯಾನ್ ಇಸ್ಮಾಯಿಡ ಫನ್ಪೆ ನಿಕ್ಕು ಬರಿಯಾರೆ ಅವ ಪನ್ನಿರ
ಆ ಬರ್ಪೆ ಇತ್ತೆ ಇಸ್ಮಾಯಿಲಿನ ಮಗಳಿಗೆ ಮದಿಮೆನ ಈರ್ನ ತಂಗಡಿಗ
ಅತ್ತಿಗೆ ಒಂಜಿ ವೇಳೆ ಬಂಡ ಸಾಲೆ ಬಾಕಲು ಬಾರ್ದು ಇಲ್ಲ ಬೋದಿತ್ತಂಡ ಇಸ್ಮಾಯಿಡ ಪನ್ಪೇನು ಆಗ ಒಂಜಿ ತೆರಿಫಲ್ ನೆನೆಪು ಬುಟ್ಟಾಯಾರೆ.
ಹಾ ಆ ನನ್ನ ಇಸ್ಮಾಯಿಲಿಡ ಫಂಡ್ರ ಬೋಡ್ಚಿ ಎಂಕ್ ಈರೆ ಫಂಡರ್ತ ಯಾವ ಅವತ್ತು ಒಂದು ಈರ್ನ ತಂಗಡಿನ ಓಡೆ ಕೊರ್ಪು ನೋಡಿ
ಆವು ಆವು ಆ ಆ ಅವು ಆನಾಗ ಅಂದ ಆಯೇ ಮೂಲೆ ಕುಲಶೇಖರಡು ಅಂದ ಅಂದ
ಹಣಗ ಒಲ್ಪದ ಕುಲಶೇಖರಡು ಏರ್ ಮಾರೇರೆ ಕುಲಶೇಖರಡು ಎಂಕ ಕುಲ ಕುಲಶೇಖರಡು ಸಾಧಾರಣ ಪೂರ ಎನ್ನ ಮಿತ್ರರ್ನ ಕುಲೆಪುಣ
ಕುಲಶೇಖರಡು ಏರು ಬಂಡ ಅವೇ ರಾಯ ರಾಜಶೇಖರ ಎತ್ತ ಇಂದು ಕುಲಶೇಖರ ಊರು
ಹಾ ಅಂದು
ಆಯನ ಅರ್ಧ ಕುಲಪುರ
ಎನ್ನ ಕುಲಶೇಖರಡು ಎನ್ನ ಮಿತ್ರರ್ನ ಕುಲ ಇಪ್ಪುಣ್ಯ ಅಲ್ಪ.
ಕುಲಶೇಖರ
ಕುಲಶೇಖರಡು ಹಾ ಸುಮಾರು ಜನ ಉಳ್ಳೇರು, ಒಂಜಿ ಮೂಜಿ ನಾಲ್ಕು ಜನ ಉಳ್ಳೇರು.
ಬೋಲ ಪೇರ್ದ ಘಟಕ ಮಾತುಂಡು.
ಆ ಪೇರ್ದ ಘಟಕದ ತೀರ್ಥ ಉಲಾಯಿಡಿ ಜಪ್ಪುನಲ್ಪ ಎನ್ನ ಮಿತ್ರರ್ನ ಕುಲ.
ಆ ಅಂದೆ.
ಹಾ. ಅಂದ.
ಎಂಕ ಗೊತ್ತಿಜ.
ಹಾ ಕುಲಶೇಖರಡು ಏರ್ ನಮಗೆ.
ಅಯೇ ಆನ ಆನನ ಪುದಾರು ಶೇಖರ್ ಎಂದು, ಅಮ್ಮೇರ್ನ ಪುದಾರು ಓಬಯ್ಯ ಎಂದಿಗೆ.
ಓಬೆ ಎನ್ನ ನಮಗೆ.
ಓಬಯ್ಯ ಮಗಿ ಉರಿಯ ಮಗಿ.
ಶೇಖರೆ ಈರ್ನ ತಂಗಡಿಗೆ.
ಅಂದು. ವಾ.
ಈರ್ನ ತಂಗಡಿಗೆ.
ದಾನೆ ಆಪುಜ.
ಇರೆ ಇರೆಗೆ ಇಂದು ಅದು ಹುಡುಗನ ಪುರ
ಸೇಕ ತೂತೇನೇನ್. ಎಂಕ ಮದಿಮೆ ಆತಂಡು. ಪೂರ ಪೊಲಬು ಮಾತ ಹೆಂಗ್ ಗೊತ್ತುಂಡು. ಆಯೆ ಆಯೆ ದಲ್ಲಾಳಿ ಇಂಬಿ ಲಂಬು ಪಂತಿ ಮಾತ ಎಡ್ಡೆ ಮಾತ.
ಬುರ್ಚ
ಚ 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 ಚ.
ವಾ.
ದಾಯ್ ಬೊಕ್ಕಡೆ ಪನ್ಪುನೆ.
ಮದಿಮೆ ಬಲ್ಲೆ ಓ ಬೇರೆ ಇದೆ ಇದೆ.
ಛ, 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 ಛ. ಛ, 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 ಛ,
ತುಂಬೆದ ನೀರು
ಎಂಚ ಎಂಚ ಒಂಜೇ ಕಾಲೇಡು ಉಂತ ಒಡ್ಗೆ ಲಾಗವ ರಾಘವ ಒಂಜೇ ಕಾಲೇಡು ಉಂತ ಒಡ್ಗೆ.
ಎಂಚಿನ ಪನ್ ಪರಂದೊಂಜಿ ಸರಿ ಪಲ್ಲನ್ನ.
ಆಯ್ತು ಹೊರರ ಪೊತ್ತೆರ ಸುರುವನುಂಡತ.
ಅಂಚಿ ಅಂಚಿಂಚಿ ಪೋವೊಂದುಲ್ಲ.
ಆತಾತ್ ಯಾನ್ ಪನೋಡಾ ಬೊಡ್ಚ ಪನೋಡಾ ಬೊಡ್ಚ ಅಂದ ಆಲೋಚನೆ ತೊಂದುಲ್ಲೆ.
ಪನೋಡು.
ಬರ್ಚಿ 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 ಬರ್ಚಿ.
ಬೊಡ್ಚ ಅವೇ ಬೊಡ್ಚೆಂದಲ ಪನ್ಪುಲ್ನ ಈರೆ ಪನೋಡ ಅಂದ್ ಪನ್ಪುಲ್ನ ಈರೆ.
ಪೊರ್ತಾನಗ ಗೊತ್ತಾಂಡು ಪೊರ್ತಾನಗ
ಅಂದಂದ ಆತು.
ಇಂದೇ ಪೊರ್ತಾನಗ ಗೊತ್ತಾಂಡ ಮಲ್ಲಜಿ ಗೊತ್ತಾಯಿ ಬೊಕ್ಕ ಪೊರ್ತಾಯರ ಬಲ್ಲಿ.
ಗೊತ್ತಾಂಡು. ಛ, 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 ಛ.
ದಾದನ ಒಂಜಿ ಮನೋವೇದನೆ ಉಲ್ಲರಿ.
ಮನೋವೇದನೆ ಬಂಡ ಒಂಜಿ ಅಮೃತನು ಬಾಯಿಗೆ ಮೈತೊಲ್ಲೆ ಕಾತನು.
ಹ್ಮ್
ಈರ್ದಾಯ ಇಂಚ.
ಅಪಗ ನನ್ನಲ್ಲ ನೂದು ವರ್ಷ ಬದುಕುವರಿ ಇರು ಬೊಕ.
ಅಂಚತ್ತು ನಿಂಗುಂಡ.
ನಿಂಗಂದಾಂಡ ಅಮಲ ಅದು ಬೂರುಂಡು ಮೇರೆ.
ಛೇ ಅಂಚತ್ತಿ ದೊಂಡೆ ಬೊತ್ತುಂಡು.
ಹ್ಮ್ ನಿಂಗಂಡ ಐ ನೀರು ಬಾಡ್ದು.
ಆ ನೀರು ಪಾಡ್ದ ಬಂಡ ಬೆಚ್ಚ ಅಮೃತ.
ಆ ಅಮೃತ.
ಆ ಉಬ್ಬಿನಂದ ಅಮೃತದ ಪಾವಿತ್ರತೆ ಹೋಗ್ಬಿಡು.
ಆ ಉಪ್ಪಿನದಾಂಡ ಪೋಪುಂಡು.
ಇದ ವಿಷಯ ಇರೆಗ ಗೊತ್ತಾಂಡ ನನದಾಲ ಮಲ್ಪಲೆಕ ಇಜ್ಜಿ.
ಆ ಈರು ಪೊಕ್ಕಾಡೆ ಓಲೋಲೆ ಸುತ್ತು ಬತ್ತದ ಈರು ಇಡೆ ಬರೋಡ್ಚಿ ಸೀದಾ ಇಡೆಗೆ ಬಲ್ಲೆ ವಿಷಯಗ್.
ಶೇಖರಗ ಈರ್ನ ಮಗಳೇನು ತಂಗಡಿನ ಕೊರ್ಪುಣ್ಣ.
ತಾನೆ ಅವು ಸೇಕರಿಂದ ಆತ ನಿಕೃಷ್ಟವಾದದಾಯ ಪನ್ಪಿ ನೀರು.
ಅದು ಇರೆಗ ಆನಮನೆ ಪೊಣ್ಣೊಂಜಿ ದಿನ ಆತಂಡ ಕೆಕ್ಕಿಲಿಗೊಂಜಿ ಎಡ್ಡೆ ದಿನ್ನದ ಕಡಪಾಲ್ ಕಟ್ಟದು ಆಯನ್ ಗುವೆಲಗು ನೂಕುದು ವಾಡ್ರಾಪುಜೇರಿ.
ಹ್ಮ್ ಇಜ್ಜಪ್ಪ ಎನ್ನ ಬಾಯಿಡಿ ಏಪಲ ಎನ್ನ ತಂಗಡಿ ಎಂಗ ದುನ್ನಂದ ಯಾನ ಪಂತಿನ ಇಜ್ಜಿ.
ಬಕ್ಕ ಬೋದ ಬೋದ ಹಾಗೆ ಶೇಖರಗ ಕೊರ್ಪುಣಂದ್ ಮನ್ ಪರತೆ ಮಂಡ ಸಮಂಡೆ ಇರೆಗ್.
ಸೇಕರಡ ದಾದ ಕೊರತೆ ನಾಡಿಯರಿ ಇರ್ಬ
ಆಯಡ ಕೊರತೆ ಇಜ್ಜನ್ನೆಂಜಿನ ಆಯ್ ಕುಲಶೇಖರ ಹಿಡಿತನ್ನ ಅತ್ತೆ ಆಯ್ ಬಿಕರ್ನಾಟ ಹಿಡಿತನ ತುಂಬು
ಉಪ್ಪು ನಾವು ಪನ್ಲೆ ಕುಲಶೇಖರಡು ಬಕ ಇಜ್ಜಿ ಎಂಡ ಕುಲಶೇಖರ
ಬಿಕರ್ನಾಟ ಹಿಡಿತನ ಬಾಡ ಇದೆಲ್ಲ
ಅವು ಅವು ಬಾರಿ ಅವು ಬಾರಿ ದೂರ.
ಭಾರಿ ದೂರನೇ ಮಲ್ಲೆಜ್ಜಿ ಅಪಗ ಒಂತೆ ಕೈತಲೆ ಅಪುಂಡು ನಂಗೆ ಮುಲ್ತುರ್ದು ಪೋನಾಗ.
ಹಾ ಬಿಕರ್ನ ಕಟ್ಟೆಡು ಬಾಡ ಇದೆಲ್ಲ ಅಲಿತನ
ಆ ಬಾಡ ಇಲ್ಲಿ ಸ್ವಂತ ಇಲ್ಲಿ ತೋಜದೆ ಯಾನ್ ಇಲ್ಲಿ ಪೋತೆ.
ಸ್ವಂತ.
ಆ
ಅಯ್ಯೋ ಅವು ಇತ್ತ ಕುಲಶೇಖರಡು ಆಯ್ ದುಂಬು ಬಿಕರ್ನಾಟೆಡ್ ಬಾಡ ಇದೆಲ್ಲ ಅಲಿತನಿ.
ಆ ಸೇಕರಿ ಇತೆ ಸೇಕರೆ ಸುಳ್ಳು ಬಂಡೆಂದ ಲಂಬಿ ದಲ್ಲಾಳಿ ಸುಳ್ಳು ಬಣೆ ಅತ್ತೆ ಲಂಬು.
ಹಾ ದಲ್ಲಾಳಿ ಅಕುಲು ಪನ್ಪುಣ ದಾಯನ್ನ ಅಕುಲು ಅಕಲ್ನ ಪಣವುದ ಆಸೆಗೆ ಪನ್ಪುಣಿ.
ಹಾ ಅತ್ತ ಎಂಡ ಪಂತೆ ಯಾನು ದಾಲಂದ ಇತ್ತು.
ಬಿಕರ್ನಾಟದ ಬಾಡ ಇದೆ ಇಲ್ಲ ಇಪ್ಪುನಾಗ ಇರು ಫಣಿಜಾರ ಇಸ್ಮಾಲಿ ಇಸ್ಮಾಲಿ ದಿನಕ್ಕೂ ಕುಪ್ಪಿ ಎತ್ತುಕೊಂಡರು ಅಂತ ಅಲ್ಪಾರ್ದು
ಆ ಅಂದು ಪಂಡಾಯಿ ಗುಜಿರ್ದ ಬೇರ ಅಂತ ದುಂಬು.
ಅಂದು ಖಾಲಿ ಕುಪ್ಪಿ ಆ ನಮನೆ ಕುಪ್ಪಿ ಇಲ್ಲಲು
ಹಾ ಹಾ ಇಲ್ಲಲ್ಲ ಖಾಲಿ ಕುಪ್ಪಿ ಎಂಚ ಆತು ಮರ್ದು ಮರ್ದದವ ಬಕ್ಕ
ಖಾಲಿ ಕುಪ್ಪಿ ಅನ್ನ ಬರ್ದು ಮರ್ದದ ಅತ್ತೆ ಮರ್ದದ ಕುಪ್ಪಿ ಗುಜಿರಿಗಾಪುಡ
ಹಾ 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 ಪಾಡುವಿನ
ಗಂಗಸರ ಪರ್ಪುಡ ಒಂತೇನ ಮೋಜಿ ಗೋಣಿ ದಿನಕ್ಕೂ ಕುಪ್ಪಿ
ಅದು ಬರ್ಪೇನಾ ಎಂಚಿನ ಆಯೆ ಒಂಜಿ ಪೊಡಿತ ಬುಟ್ರೆದಾತ ಮಲ್ಲೆ ಜಾಯ್ ಮೂಜಿ ಗೋಣಿ ಹೇ
ಪೊಡಿಲ ಇಪ್ಪಿ ಪೊಡಿಲ ಇಪ್ಪಿ
ಅವೇ ಎಂಕ್ ಇದೆ ಎಂಕ್ ಇದೆ ಬಣ್ಣಗ ಒಂತೆ ಪೊಡಿ ಪೊಡಿ ನಾದೊಂದಿತ್ತು
ಮರತ ಪಡಿ ಸಮೇತ ಇಪ್ಪಿ
ಪೊಡಿ ನಾದುಡ ಪೊಡಿ ವೈಪುಡತ್ತು ಪಿರಂಗಿಗೆ ಮರ್ದ ದಿಂಜ ಇಲ್ಲಕ ದಿಂಜಾವನು ಇಂಚ ಜೆತ್ತದು ಜೆತ್ತದು ಇಂಚ ದಿಂಜಾವನ ಕೂಡ ಕೋಲುಡು ಕುಟ್ಟುನು
ಹಾ ಅಂಚ ಹಾ ಉಲಾಯಿ ಪೋಯಾರನ
ಬತ್ತಿ ದಿದ್ದು ಸೂ ಕೊರ್ದು ಅತ
ಉಲಾಯಿ ಬಾರೆ ಒಳ್ಳೆ ಮಿನಿ ಒಂಜಿ ಚೂರು ಬತ್ತಿ ಕೊರ್ದು ಸೂಕೊರ್ನ ಅದೇಗಿ ದಿಬ್ಬ
ಸೆ ಸೆ ಆತೇನ ಪೊಡಿ ಅಂಡ ಮಲ್ಲೆಜ್ಜಿ ಪೊಡಿ ಅವು ಪೊಡಿ ಅತ್ತೆ ಒಯ್ಪುಣದಲ್ಲ ಇಡೀ ಒಯ್ಪು ಜೆತ್ತಾಯಿ
ಉಳೈತೆ
ಇಲ್ಲ ಕೋಣೆದೊಲೈ ಬಕ
ಕೋಣೆದೊಲ ಐತ್ನತೆ ಉಳೈ ಸೆರೆಮನೆಟ್ಟು
ಈರು ಸರಿ ಕೇಂದ್ರ ಸೆರೆಮನೆ ತಾಯೇ ಬಹುಶಃ ಅರಮನೆ ಟಿತ್ತು ನಿನ್ನೆ
ಅರಮನೆಟ್ಟತ್ತನ್ನ ಸೆರೆಮನೆಟ್ಟ ಐತನೆ ಯಾನೆ ಪೋದು ತೂತೆ
ಅಂದ
ಆಗ್ ಭಾವಚಿತ್ರ ತೋಜ್ಪಲ ಆನ ಅವ್ವೇ ನಾನು ಸರಿ ಕೇನೋ ಮಾರೆ ಬೊಕ್ಕಡೆ.
ಎನ್ನ
ಇಂದುವೆ ಈರ್ತೆ ಬಿಯನೇ ಪನ್ ಇಂಬಿ ಅಂದು ಕೂಲಿ ಎದುರು ಹೇ ಮೀನಿ
ಇಂದೇ ಇಂದೆ ನೆಂಬಿನೆ ಆ ಕೂಲಿ ಎದುರುಂಡತ್ತ ಆ ಅಂಬಿ ಹಾ ಹಾ ಅಂಬಿ ಸೆರೆಮನೆಟ್ಟಿತ್ತೆ ಮುರಾಣಿ ಮುಟ್ಟ ಗೊಂಕು ಮುಂಕುದೈ ಆ ಒಂದು ಪೆರದನೆ ಕೂಲಿದೈ ಹಾ ದಾಯಿ ಸೆರೆಮನೆಟ್ಟಿ ದಾಯಿ ಇತ್ತನ ಗೊತ್ತು ಹಾ ದಾಯಿ ಸೆರೆಮನೆ ಸೆರೆಮನೆಟ್ಟಿ ಇತ್ತನ ದಾಯಿ ಗೊತ್ತುಂಡ ಆ ಅವು ಗೊತ್ತಿಜ್ಜಿರಿ.
ಇಂದಿತ್ತೆ ಗೊಂಕು ಮುಂಕುದೈ ಅಂದ ಇತ್ತೆ ಎನ್ ಎನ್ನ ತಂಗಡಿನ ಮದಿಮೆ ಆಪಿನ ಇಂಬಿ ದಾಯ್ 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 ಮೇಲೆ ರಾಘವ ಈ ಸತ್ಯ ಪನ್ನೋಡು ದಾಯ ಪಂಡ ಸಾವಿರ ಸುಳ್ಳು ಪಂಡದಾನ್ಲ ಒಂಜಿ ಮದಿಮೆ ಅವಳಿಗೆ
ಹಾ ಇರಣಗೆ ಕಿಲ್ದಾಜ ಎಂಕ್ ದಾನ ನೆಟ್ಟು ಲಾಭ ಉಂಡ
ಅತ ಈ ಒರ್ರೊರ್ರ ದಾನೆ ಮಂಗಲ ಮುಖಿಯರ್ ಲೆಕ್ಕ ಮಲ್ಪ ಮಲ್ಪುಣು ನಾನ ಸುರೂರ್ದ ಅಕೇರಿ ಮುಟ್ಟ ಮಂಗಲಮುಖಿಯೇ ಮಲ್ಪೋಡು ಅರ್ಧರ್ದು ಅಸಹಾಯರ ಬಲ್ಲಿ ನಿಕ್ ಬಕ್
ಅಂಚತ್ ಎಂಕ್ ದಾಲ ಅಂಚತ್ ಎಂಕ್ ದಾಲೈತೆ ಈರೆಡ ಕಲುವಂಡದ ಎಂಕ್ ದಾಲ ಲಾಭ ಉಂಡ ಎಂಕ್ ಎನ್ನ ಬಂಡ ಸಾಲೆ ಉಂಡು
ಇಜ್ಜಪ್ಪ ದಾದ ಲಾಭ ದಾದ ಈ ನಿನ್ನ ಉದ್ದೇಶ ಎನ್ನ ತಂಗಡಿ ಒಂಜಿ ದಾಲ ಇಜ್ಜಂದನೆ
ಎನ್ನ ಬಾಳೆದ ಲೆಕ್ಕನೆತ್ತ ಈರ್ನ ಬಾಳೆಲ ಎನ್ನ ಬಾಳೆ ಮಾತ್ರ ನಿಗಂಟು ಹಾಲು ಮಲ್ಲಕ್ಲೇನೆ ಆಪಣು ಹಾಲು ಇತ್ತೆ ಎಂಜಿನ ಮರ್ದು ಕೊರ್ಪುಣ ಎಂಜಿನ ಕಲ್ತೊಂದು
ಅತ್ತ ದಾನೆ ತೊಲ್ಲಲ್ಯ
ವೈದ್ಯೆ
ವೈದ್ಯ ಕಲ್ತೊಂದುಲ್ಲ ನಾರಾಯಣ ಈರ್ನ ಅಮ್ಮೆತ್ತಿ
ವೈ ವೈದ್ಯೋ ನಾರಾಯಣ ರಯ್ಯತ
ನಿನ್ನ ಮಾತಗಂಟು ಬಂಡಿ
ನಾರಾಯಣರಿ ಅಪ್ಪಗ ಇತ್ತೆ ಎಂಬಿ ಇತ್ತೆ ಇಂಚನ ಸೇಕರೆ
ಅವತ್ತು ಮುರಾನಿ ಪಿದೈ ಬತ್ತನಾಯ್ ಉಳಾಯಿ ಪೋತನ ಬಂಡ ರಡ್ಡು ಪೊನ್ನುಲ್ನ ಪ್ರಕರಣ
ದಾಯ್ ಆಯ್ ಉಲಾಯ್ ದಾಯ್ ಬೋತುನಿ ಹ ಹ ಹ
ಪಲಿಲ ತಂಗಡಿಲ
ಹ ಹ
ತಂಗಡಿ ಗೊತ್ತಾಳ್ಲೆಕ್ಕ ಪಲಿಗೆ ಹಾಕದಿ ಬರಪು ಪಲಿ ಗೊತ್ತಾಳ್ಲೆಕ್ಕ ತಂಗಡಿಗೆ ಹಾಕದಿ ಬರಪು ದೇಬೇರ್ ರಾಜ ಈರ್ನ ಕೆಕ್ಕಿಲ್ ದಾಜ.
ಹ ಸತ್ಯ ಅಂದು ಒಂದು ಸತ್ಯನೇ ವನ್ಪಿನ ಅಂತೋಜು ಅತ ಅಂಚಿತ್ತಿನ ಒಂಜಿ ದುರ್ಬುದ್ಧಿ ಉಂಡಾಗಿ
ಹಾ ಅವು ದಾದಾಡು ರಡ್ಡು ಜನಕ್ಲ ಗೊತ್ತಾಂಡು
ಅಂದು ಎಲ್ಲದನಿಗೆನ್ನ ಮಗಲಿನಾಗ ಮದಿಮೆ ಮಲ್ತು ಕೊರಿಯಂದ ಮದಿಮೆದ ಮಂಟಪಡು ತಂಗಡಿಲ ಫಳಿಲ ಬತ್ತ ಮುಳು ಗಲಾಟೆ ಮಲ್ತಂಡು ಎನ್ನ ಮನ್
ಗಲಾಟೆ ಆಂಡ್ ಮುರಣಿ ಮುರಣಿ ಗಲಾಟೆ ಆಂಡ್ ಆದ ರಡ್ಡು ಜನಲ ಪೋದು ದೂರು ಕೊರಿಯರು ದೂರು ಕೊರ್ದು ಹಾಗೆ ಜಾಮೀನು ರಹಿತ ಹದಿನೈದು ದಿವಸ ನ್ಯಾಯಾಂಗ ಬಂಧನ.
ಅಂದ ಹ ಬಂದಾನ ಸೆಂದೆಟ್ಟಿ ಮರ್ಯಾದೆ ಪೋಪುಣ ಅಂದು ಯಾನಿತ್ತೆ ಅಕ್ಲೇನ್
ಪೊರ್ಲು ಬಾರ್ದೇರು ಮಾತ್ರ ಕಾಲೇಜ್ ಇಂಚ ನಡಪರ ಇಂಚ ಬರೋಂದುಲ್ಲಿ
ಅಂದ ಶ ಯಾನ ಶರೀರೋಡು ಪೊರ್ಲು ತೋಜ್ಜೆಂದ ನಾಯ ಗುಣ ಸ್ವಭಾವಡು ಎಡ್ಡೆ ಉಳ್ಳೆ ಬಂಡದು ಎನ್ನ
ಹಾ ಗುಣ ಸ್ವಭಾವ ಎಂಚಿನ ಆನ ಬಿತ್ತಿಲ್ದ ಫಿರೌದ ಮೇಟ್ಟು ತೂತಾರ ಅವಳು ಎಂಜಿನವು ದೈ ಎಂಜತ್ತ ಗಾಂಜಾ
ಆ ಓ ಹೋಯ್ತಾ ಗಂಧದಂದು ಬಂಡೆ
ಏ ಗಾಂಜಾ ಒಯ್ಪುವೆ ಆಯ್ ತುಲೆಗೆ ಪಾತೆರ್ನ ಬರ ತುಲೆ ಉಂತುನ ಬರ ತುಲೆ ಒಂಜಿ ಅಮಾಲ್ದ ಕುಲ್ಲೆ ಕಿಂಚ ಕೂರೊಂದಿ ಪೂಜೆನ ಗಾಂಜಾ
ಅಂದು ಯಾನು ಕೇಂಡೆ ಐಕ್ ಬಂಡೆ ಯಾನು ಕೋಡೆ ಎಂಕಲ್ನ ಸೇವೆ ಅಂಚ ಆ ಬಣ್ಣಗಣ ಐನು
ಅತ್ತಪ್ಪ ಆಯ್ ಸೇವೆಗೆ ಓಡೆ ಒಪ್ಪಿ ಓಡ್ಲ ಪೋಪುಜಿ ರಡ್ ರಡ್ ಮೇಲ ದಕ್ಕಲ್ದ ಪನ್ಪಿ ಬರ್ಪೆ ಬರ್ಪೆ ಅಂದು ಓಡ್ಲ ಪೋಪುಜಿ ಇಲ್ಲ ಕುಲೊಂದು ಗಾಂಜಾ ಒಯ್ಪು
ಚೆಕ್
ಏನ ವಿಷಯ ಬಾತಿರ್ರೆ ಅಯ್ಯೋ ಅಯ್ಯೋ.
ಇಂದೆನ್ನು ದಾನೆ ಅಲ್ಪುಣು ಮಾರ ಇತ್ತೆ ಮದಿಮೆದ ಆಮಂತ್ರಣ ಪತ್ರಿಕೆ ಮಾತ ತಯಾರಾದಾತಂಡು ಈತ ಇನ್ನಿ ಅಕ್ಕಲು ಇಲ್ಲಾಗ ಬರ್ಪೆ ಅಂದ ಬಂತೇರು ಕೂಡ ಪತ್ರಿಕೆ ಕೊರಿಯರೆ.
ಇಂದೇ ಅಣ್ಣಪಣ್ಣ ಯಾನೊಂಜಿ ವಿಷಯ ಪನ್ಪೆ ಪೊಣ್ಣು ನಮ್ಮ ಆ ಈರ್ನ ಅಂದ ಕಾಕಜಿ ಛೇ ಏನ್ ಪನ್ನೋಡು
ಓ ಓ ನಮ್ಮ ಎನ್ನ ಅಂದ್ ಅಂದ್ ಅಕಲ್ ನಾವು
ಈಚೆ.
ಬೇರೆ ಒಂಜಿ ಪಂಡ್ರ ಬಿಡೋಡು ಕಾಕಾಜಿ ಅಂಡಲ ತೊಂದರೆ ಬರ್ತಕ್ಕೋಲಿ ಮದಿಮೆ ಆಯ್ ಬೊಕ್ಕ
ಹಾ ಕಾಕಾಜಿ ಅನ್ನ ತೊಂದರೆ ಅಂದು
ಹ್ಮ್
ಪೊಣ್ಣನು ಬರ್ತಕ್ವಾರ
ವಿಜಯಪ್ಪ ಒಂಜಿ ವೇಳೆ ಕಾಕಾಜಿ ಆನ್ಲ ಏರಿರ್ಲ ಕೊಡ್ತುಜಿ ಒಂಜಿ ಡಬ್ಬಿದ ಉಲಾಯಿ ಪಾಡಿ ಬತ್ತಿಗೆ ಬೊಕ್ಕ ಫೋನ್ ನಾನು ಬೊಕ್ಕ ಮರ್ಯಾದ ಪ್ರಶ್ನೆ ಎಲ್ಲ ಬತ್ತೇರ್ ನನ್ನ ಸಭಾಂಗಣಗು ದಾನೇಲ್ ಪುಣಿ ಓ ರಾಘವ ದೆಕ್ ದಾನೇಲ್ ಪುಣಿತ್ತೆ
ಆ ಬೊಕ್ಕ ಸಭಾಗಣ ಬತ್ತೇರ್ರ ಎಂಕ್ ಎಂಕ್ ದಲ ಮಂಡೆ ಪೋಪುಜಿ ದಾಯ ಪಂಡ ಯಾನ್
ಅತಿ ಎನ್ನ ಎನ್ನ ತಂಗಡಿ ಎನ್ನ ತಂಗಡಿ ಪೊರ್ಲುಲ್ಲಲು ಆಲೆಗ್ ಇಂಬಿ ಎತ್ತನ ಇಂಬಿಯನ ಅಮ್ಮೆ ಕುಡೋರಿ ತಿಕ್ಕುಯಿ ದಾಯ ಪಂಡ ಅತ್ತ ಒಂಜಿ ಬಾತೆರಗು ಪನ್ಪಿನಿ ದಾಯ ಪಂಡ ಎಲ್ಲೆ ದಾನಿಗೆ ಇಂಬಿಯನ ಬತ್ತೊಂದು ಎನ್ನ ತಂಗಡಿ ಒಲ್ಲ ಕಟ್ಟದ ಗುಂಡಿಗಳಾಗಿ ಅಲ್ದಾಂಡ
ಅಂದು ಆತತೆ ಅಮ್ಮೇರ್ ತಿಕ್ಕ ಆ ಅವೇ ಯಾನ್ ಐಕ್ ಬಡದು ಯಾನ್ ಬೊಕ್ಕ ದಾಲ ಈರು ಐನು ಮದಿಮೆ ಉಂತಾಲೆಂದು ಯಾನ್ ಪನ್ಪುಜಿ ದಾಯ ಪಂಡ ಯಾನ್ ಒಂಜಿ ಪೊಣ್ಣನ ಅಮ್ಮೆತೆ ಒಂಜಿ ಪೊಣ್ಣನ ಅಮ್ಮೆದು ಯಾನ್ ಒಂಜಿ ಬೊಕ್ಕೊಂಜಿ ಪೊಣ್ಣನ ಮದಿಮೆ ಉಂತಾಲೆ ಎಂದು ಪಂಡಂದಾಂಡ
ಹಾ ಅಂದು ತಪ್ಪು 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 ತಪ್ಪು
ಹ್ಮ್
ಎಲ್ಲೆಗಾನಗ ಆ ದೋಸೆಗೆ ಬಾಜನ ಯಾನಾಪುಜೇನ
ಹ್ಮ್
ದೋಸೆಗೆ ಬಾಜನತ್ತವು ದೋಸೆಗೆ ಕಾವಲಿ
ಆ ದೋಸೆಗೆ ಯಾನ ಆಪುಜೇನ ಅಂಚಾದ ಯಾನ್ ಮದಿಮೆ ಉಂತಾಲೆ ಎಂದು ಪನ್ಪುಜಿ.
ಕಾರಣಿ ಕರ್ತೆ ಅಪ್ಪ ಒಂಜಿ ಸಾದಿನಾಡು ಪನ್ನು ಮಾರೆ ಇತ್ತೆ ಮದಿಮೆ ಎನ್ನ ತಂಗಡಿಗೆ ಮದಿಮೆ ಒಂಜಿ ಅಡ್ಡದ ಮೂಜಿ ತಿಂಗಳು ಫೋನ್ಲ ಮಲ್ಲೆಜ್ಜಿ ಇತ್ತೆ ಮಿ ಇಂಚಿನ ಪಂಡ ಎಂಕ ಗೊತ್ತಿತ್ತು ಗೊತ್ತಿತ್ತು ಎನ್ನ ತಂಗಡಿಗೆ ಆಯನ ಮದ್ವೆ ಮಲ್ತು ಕೊರ್ನಂಡ ಎಲ್ಲೆ ಆಳ್ನ ಜೀವನದ ಅವನತಿಗೆ ಯಾನು ಕಾರಣ ಅಪ್ಪುಜೇನ
ಹಾ ಹಾ
ಈಲ ಬಲ ಕೇನ್ಗ ಈಲ ಬಲ ಕೇನ್ಗ.
ಅಯ್ಯೋ ದೇವರೇ ಈರು ದಾನೆ
ಈ ಒಂಜಿ ಬೇಲೆ ಅನ್ಪೋಣ ಈತ ಈತ ಮಾತ ಪಂಡ ಆ ಅಂಚ ಈಲ ಬಲ್ಲ ನಮ್ಮ ಒಟ್ಟುಗು ಪೋಯಿ ಈ ವಿಚಾರದ ಬಗ್ಗೆ ಅಕಲ್ಡ ಪಾತಿರ್ದು ಈ ಸಂಬಂಧನೇ ಬೊಡ್ಚಿಂದ ಪಂಡ್ರಗ ಮುಗಿನತ್ತ ಎಂಕ ಒಂಜಿ ಧೈರ್ಯ ಒಂಜಿ ಜನ ಬೋಟಿಯ ನಿಕಲೆಗೆ ಆಧಾರದಾದ ಆಯ ಇಂಚ ಇಂಚ ಅಂದು ಎಂಚ ಪಂಡರ್ದಾಗಲಿ ಕೇಂಡರ್ದಾನ ನಿನ್ನನ್ನು ತೋಜಾವಲೆತ್ತೆ
ಅಯ್ಯೋ ಎಂಕ್ ಬರಿಯರ ಆಪುಣ್ಯ ಇಜ್ಜತ್ತ ಛೇ ಯಾನ್ ಬರೋಡು ಅತ್ ಎಂಕ್ ಬರಿಯರ ಮೂಂಕು ಮುಟ್ಟ ಮನಸ್ಸಿತ್ತಂಡು ಅಂಡ ಇನಿ ಬರಿಯರ ಆಪುಣ್ಯ ಇಜ್ಜಿ ಎಂಕಲ್ನ ಇಲ್ಲದ ನಾಯಿಗೂ ಸರಿ ಜತ್ತಿ.
ದಾನೆ ನಾಯಿರ್ದು ಮಲ್ಲೆ ನರಮಣಿಯತ್ತ ಮಾರೆ
ಅಯ್ಯೋ ಎನ್ನ ಮಗಳಿಗೆ ನಾಯಿ ಮಲ್ಲತ್ತ
ಹಾ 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 ಪಂಡ ಇರ್ನ ಮಗಳಿರ್ದಲ್ಲ ಮಲ್ಲೆ ನಾಯಿಯ ಈತು
ನಾಯಿ
ಇತ್ತೆ ಮಲ್ಲ ನಾಯಿ.
ಮಲ್ಲೆ ಉಂಟು ಬಕ ನಾಯಿ ಬಿದ ಇರ್ದಲ್ಲ ಮಗಲ ಇರ್ನ ಈ ಊರ್ದಲತ್ತೆ
ಅವು ಮುಲ್ಪದ ನಾಯಿ ಎತ್ತವು, ಅವು ಬಿದೈ ಊರ್ದ ನಾಯಿ. ಅಂದು ಊರ್ದಲ್ಲ ಅಂದು ನಾಯಿಗೆ ತೆಮ್ಮ ಶುರು ಆತನ್.
ಖಾಲಿ ತೆಮ್ಮೋಗ ಬಡದು ಎನ್ನ ತಂಗಡಿನ ಜೀವನ ಆಲಾಪುಂಡತ್ತ
ಅತ ಅವು ಈರ್ ಪಾತೆರ್ಲೆ ಈರ್ ಪಾತೆರ್ಲೆ ಈರೈನೊಂಜಿ ಇತ್ಯರ್ಥ ಮಲ್ಪುಲೆ ದಾಲ ಹೆಚ್ಚು ಕಡಿಮೆ ಅಂಡ ಯಾನ್ ಬರುವೆ.
ಉಲ್ಲತೈ
ನಾಯಿಗೊಂಜಿ ತೆಮ್ಮೊಗು ಯಾನೊಂಜಿ ಐಕೊಂಜಿ ಶುಂಠಿದ ಕಷಾಯ ಒಂಜಿ ಪಂಡಿತೆರಡ ಕೊರ್ಪವು.
ಹಾ ಹಾ ಬೊರ್ಚಿ ದಾಲಜಿ ಗೋಂಕುದ ಗಂಗಸರ ಪರ್ಪಲ ಪೂರ ತೆಮ್ಮೋಗ್ಲ ಸರಿಯಾಪುಂಡು.
ಹ ಒಯ್ಕ್ ನಾಯಿಗೆ
ನಾಯಿಗ್ ನಾಯಿಗ್ಲ ನರಮನೆಗ್ಲ ಪೂರ ಗೋಂಕುದ ಗಂಗಸರ ಒಂಜಿ ಅಜಿಪೆದಾತ ಪರ್ನಂಡ ತೆಮ್ಮ ಐನ ಅಮ್ಮಾಡೆ ಬಲಿಪಿಯ.
ಅಂದು ಗಂಗಸರ ಅಮಲಾಯಿ ಬೊಕ್ಕ ದನಿಯೇರಿಂದು ಗೊತ್ತಿಜ್ಜಂದ ತುಚ್ಚಿಂಡ.
ಓ ಹೌಲಂದು.